ಎರಡು ಸರಿ ಜಗಳ ಆಗಿ, ಜಗಳ ಅಂದರೆ ಆ ಜಾಗಕ್ಕೆ ಹೋಗಿ ವಿಡಿಯೋ ಕವರ್ ಮಾಡೋಕ್ಕಾಗದೆ ವಾಪಸ್ ಬಂದು ಆಗ ಅವನ ಅಜ್ಜಿ ತಗೊಂಬಂದು ಏನು ಇವರು ತಾಜ್ ಮಹಲಿಗೂ ಸೆಕ್ಯೂರಿಟಿ ಕೊಡಲ್ಲ, ಅಷ್ಟು ಆ ರೇಂಜ್ ಸೆಕ್ಯೂರಿಟಿ ಕೊಡ್ತಿದ್ದಾರೆ. ಯಾಕಂದ್ರೆ ಕಿತ್ತೋಗಿರೋ ಹೆಲ್ಮೆಟು. ಅಪ್ಪಿ ತಪ್ಪಿ ಇವತ್ತೇನಾದ್ರು ವಿಡಿಯೋ ಮಾಡೋಕೆ ಬಿಡಲಿಲ್ಲ ಅಂದರೆ ಪಕ್ಕ ಗಲಾಟೆ ಮಾಡ್ಬಿಡ್ತೀನಿ ನಾನು ಅಷ್ಟೇ. ಹೆವಿ ಟ್ರಾಫಿಕ್, ಹೆವಿ ಟ್ರಾಫಿಕ್ ಆಗುತ್ತೆ ನೋಡ್ರಿ ಅಲ್ಲಿ ಬಸ್ಗಳು ಅಲ್ಲಿ ನಿಂತ್ಕೊಂಡು. ಶಾಪಿಂಗ್ ಮಾಲ್ ಇದೆ, ಅದು ಓಪನ್ ಇದೆಯಾ ಇಲ್ಲ ಹೇಳ್ತೀನಿ. ನೀವೇನು ಇಲ್ಲೇ ಇರ್ತೀರಾ ನೀವು? ಭಾಳ ಗಲೀಜು ಮಾಡ್ತಾ ಇದಾರ, ಕಮ್ಮಿ ಮಾಡ್ತಾ ಇದಾರ? Hi friends, good morning. This is Shashi from Davangere. Welcome to my YouTube channel DVG Shashi. 20-25 ದಿವಸ ಆಯಿತು ಅನ್ಸುತ್ತೆ ಗಣಪತಿ ವಿಡಿಯೋಗಳನ್ನೇ ನೋಡಿ ನೋಡಿ. ಸೊ ಗಣಪತಿನೇ ಕನ್ಸಲ್ ಬರೋ ಥರ ಆಗಿರುತ್ತೆ ನಿಮಗೆ. ಸೊ ಗಣಪತಿ ವಿಡಿಯೋ ಬಿಟ್ಟು ಮತ್ತೆ ಬೇರೆ ಯಾವ ವಿಡಿಯೋಗಳನ್ನ ನನ್ನ ಚಾನಲ್ ಅಪ್ಲೋಡ್ ಮಾಡಿಲ್ಲ. ಸೊ ಈ ಗಣಪತಿ ಹಬ್ಬಗಳ ಮಧ್ಯೆ ನಿಮಗೆ ತಾಜ್ ಮಹಲ್ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ದಾವಣಗೆರೆಯಲ್ಲಿ. ಏನ್ ಬ್ರೋ ತಾಜ್ ಮಹಲ್ ಅಂತಿರಲ್ಲ, ಏನು ಆಗ್ರಕ್ಕೆ ಏನಾದ್ರು ಹೋದ್ರ ಏನಾದ್ರು ಅಂತ ಕೇಳೋದಾದ್ರೆ ಇಲ್ಲ, ಆಗ್ರಕ್ಕೆ ಎಲ್ಲೂ ಹೋಗಿಲ್ಲ. ನಮ್ಮ ದಾವಣಗೆರೆಯಲ್ಲೇ ಒಂದು ಜಾಗಕ್ಕೆ ತಾಜ್ ಮಹಲ್ ಅಂತ ಹೆಸರಿಟ್ಟಿದ್ದೀನಿ. ಸೊ ನಾನು ಪರ್ಟಿಕ್ಯುಲರ್ ನಾನು ಇಟ್ಟಿರೋದು ರೀಸನ್ ಏನಪ್ಪ ಅಂದರೆ, ಇಲ್ಲಿ ತನಕ ಎರಡು ಸರಿ ಜಗಳ ಆಗಿ, ಜಗಳ ಅಂದರೆ ಕೈಗೆ ಮಿಲಾಯಿಸೋದು ಬೇರೆ ಥರ ಅಲ್ಲ. ಸೊ ನಾರ್ಮಲ್ ಆಗಿ ಎರಡು ಸರಿ ಆ ಜಾಗಕ್ಕೆ ಹೋಗಿ ವಿಡಿಯೋ ಕವರ್ ಮಾಡೋಕ್ಕಾಗದೆ ವಾಪಸ್ ಬಂದು ಇವತ್ತು ಮೂರನೇ ಸರಿ ಹೋಗ್ತಾ ಇದ್ದೀನಿ. ಎಲ್ಲಿಗಪ್ಪ ಹೋಗ್ತಾ ಇರೋದಂದರೆ ನಮ್ಮ ಹೆಮ್ಮೆಯ KSRTC bus stand. So 120 ಕೋಟಿ ಖರ್ಚಲ್ಲಿ ರೆಡಿ ಮಾಡಿರೋ ಬಸ್ ಸ್ಟ್ಯಾಂಡ್ ಇದು. ಸೊ ಫಸ್ಟ್ನೇ ಸರಿ ಹೋದಾಗ, ಫಸ್ಟ್ನೇ ಸರಿ ವಿಡಿಯೋ ಮಾಡೋಕೆ ಹೋದಾಗ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಕೆಲಸಗಳೆಲ್ಲ ನಡೀತಾ ಇತ್ತು. ಸೊ ಎಲ್ಲ ಹೋಗಿ ಅರ್ಧ ವಿಡಿಯೋ ಮಾಡಿದೆ. ಅದಾದಮೇಲೆ ಸೆಕ್ಯೂರಿಟಿ ಅವ್ರು ಒಳಗಡೆ ಬಿಡಲಿಲ್ಲ. ಇಲ್ಲ ಸರ್, ನೀವು ಅವ್ರ ಹತ್ರ ಪರ್ಮಿಷನ್ ತೊಗೊಂಬರ್ಬೇಕು, ಇವ್ರ ಹತ್ರ ಪರ್ಮಿಷನ್ ತೊಗೊಂಬರ್ಬೇಕು ಅಂತ ಹೇಳಿದರು. ಅದಾದಮೇಲೆ ಸರಿ ಬಿಡೋ ತಗೋಲಿ ಅಂತ ಸುಮ್ಮನೆ ವಾಪಸ್ ಬಂದು ಅದೇ ಏನು ವಿಡಿಯೋ ಮಾಡಿದ್ದೇನೆ ಅದನ್ನೇ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಒಂದು ಸರಿ ಯಾವುದೋ ಒಂದು ಹಬ್ಬಕ್ಕೆ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೆ. ಅವಾಗ ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ GS Sanchari ಗುರು ಇದಾರಲ್ಲ, ಸೊ ಬನ್ನಿ ಬ್ರೋ ಅಲ್ಲೇ ಹೋಗ್ತಾ ಇದ್ದೀನಿ, ಒಂದು ವಿಡಿಯೋ ಮಾಡ್ಕೊಂಬರೋಣ ಅಂದರು. ಸರಿ ಗುರು ಕರೆದಿದ್ದಾನಲ್ಲ ಅಂತ ಹೋದೆ. ಅವತ್ತು ಸಹ ಸೆಕ್ಯೂರಿಟಿ ಅವ್ರು ಬಿಡಲಿಲ್ಲ. ಏ ಇಲ್ಲ ಸರ್ ಒಳಗಡೆ ಬಿಡಲ್ಲ, ವಿಡಿಯೋ ಮಾಡೋಂಗಿಲ್ಲ, ಹಂಗೆ ಹಿಂಗೆ ಅಂದರು. ಆಗ ಅವನ ಅಜ್ಜಿ ತಗೊಂಬಂದು ಏನು ಇವರು ತಾಜ್ ಮಹಲಿಗೂ ಸೆಕ್ಯೂರಿಟಿ ಕೊಡಲ್ಲ, ಅಷ್ಟು ಆ ರೇಂಜಿಗೆ ಸೆಕ್ಯೂರಿಟಿ ಕೊಡ್ತಿದ್ದಾರೆ ಅಂತೇಳಿ ಅವತ್ತು ತಾಜ್ ಮಹಲ್ ಅಂತ ಹೆಸರಿಟ್ಟೆ ನಮ್ಮ ದಾವಣಗೆರೆ ಬಸ್ ಸ್ಟ್ಯಾಂಡಿಗೆ. ತಮಾಷೆಗೆ ಇಟ್ಟಿದ್ದಷ್ಟೇ, ಅದನ್ನು ಬಿಟ್ಟರೆ ಏನು ಸೀರಿಯಸ್ ಏನಿಲ್ಲ. KSRTC bus ಸ್ಟ್ಯಾಂಡಿಗೆ ತಾಜ್ ಮಹಲ್ ಅಂತ ಅವತ್ತು ನಾಮಕರಣ ಮಾಡಿದೆ ನಾನು ಸ್ವಇಚ್ಛೆಯಿಂದ, ನಾನಷ್ಟೇ ಮಾಡಿರೋದು, ಮತ್ತು ಬೇರೆಯವರೆಲ್ಲ ಹಂಗೆ ಕರೆಯೋಕೆ ಹೋಗಬೇಡಿ. ಏನು ಹೊಸ ಯಾರು ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ನೋಡ್ತಿದ್ರೆ ಸೊ ಅಲ್ಲೂ ಸಹ ಫಾಲೋ ಮಾಡಿ. ಇವಾಗ ನಮ್ಮ ನಿಟ್ಟೋಳಿ ಸರ್ಕಲಲ್ಲಿ ನಿಂತ್ಕೊಂಡಿದ್ದೀನಿ. ಏಳಕ್ಕೆ ಸರ್ಕಲ್ ಇದು, ಒಬ್ಬೊಬ್ಬರು ನಿಲ್ಲಲ್ಲ, ಸುಮ್ಮನೆ ಸಿಗ್ನಲ್ ಹೆಸ್ರಿಗೆ ಇಟ್ಟಿದ್ದಾರೆ ಅಷ್ಟೇ. ಇಲ್ಲಿ ಸುಮ್ಮನೆ ನುಗ್ತಾ ಇರ್ತಾರೆ ಆ ಕಡೆ ಈ ಕಡೆಯಿಂದ. ನಾವು KSRTC bus stand ready ಆಗೋ ಟೈಮಲ್ಲಿ ನಮ್ಮ ದಾವಣಗೆರೆ, ಸೊ ನಮ್ಮ ದಾವಣಗೆರೆಯಲ್ಲಿ ಈ ಥರ ರೆಡಿ ಆಗ್ತಿದೆ, ತೋರ್ಸೋಣ ಹೈಲೈಟ್ ಮಾಡೋಣ ಅಂತೇಳಿದರೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿದ್ದಿಲ್ಲ. ಅದಾದಮೇಲೆ ಲಾಸ್ಟ್ ಟೈಮ್ ಫಂಕ್ಷನ್ ಆಯಿತು, ಅಂದರೆ ಇನಾಗ್ರೇಷನ್ ಮಾಡ್ತಾರಲ್ಲ, ಅವಾಗ ನನಗೆ ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಮೆಸೇಜರಲ್ಲಿ ಏನೋ ಮೆಸೇಜ್ ಹಾಕಿದ್ರು, ನನಗೆ ಮೆಸೇಜ್ ಮಾಡಿದರು ಅಲ್ಲಿಂದ. KSRTC ಅವ್ರು ಮಾಡಿದ್ರು, ಯಾರು ಮಾಡಿದ್ರೋ ಗೊತ್ತಿಲ್ಲ, ಬಟ್ ಮೆಸೇಜ್ ಬಂತು.
ಈ ಥರ ಬನ್ನಿ ಅಂತೇಳಿ ಏನೆಲ್ಲ ಕಳಿಸಿದ್ರು. ಬಟ್ ಅವಾಗ ನಾನು ಯಾವುದೋ ಬೇರೆ ಕೆಲಸ ಬ್ಯುಸಿಯಾಗಿದ್ದೆ, ಹಂಗೆ ಹೋಗೋಕ್ಕಾಗಿದ್ದಿಲ್ಲ. ಈಗ ರೀಸೆಂಟಾಗಿ ಒಂದು 22ನೇ ತಾರೀಕು ಅನಿಸುತ್ತೆ, ಈಗ ಒಂದು ವಾರ ಆಯ್ತು ಅಷ್ಟೇ ಅಲ್ಲಿಗೆ ಶಿಫ್ಟ್ ಆಗಿ. ಮುಂಚೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಇದೆಯಲ್ಲ, ಸೊ ಅಲ್ಲಿತ್ತು ಬಸ್ ಸ್ಟ್ಯಾಂಡು. ಅದು ಹಳೇದು ರೆಡಿ ಮಾಡ್ತಾಯಿದ್ರಲ್ಲ, ಸೊ ಹಂಗಾಗಿ ತಾತ್ಕಾಲಿಕವಾಗಿ ಇಲ್ಲಿ ರೆಡಿ ಮಾಡಿದ್ರು. ಸೊ ಈಗ ಪರ್ಮನೆಂಟಾಗಿ ರೆಡಿ ಆಗಿರೋದಕ್ಕೆ ಈ ಒಂದು ವಾರ ಆಯ್ತು ಅಷ್ಟೇ ಅಲ್ಲಿ ಶಿಫ್ಟ್ ಆಗಿ. ಸೊ ವಿಡಿಯೋ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಒಂದು ಸ್ವಲ್ಪ ಲೇಟಾಗಿ ಮಾಡೋಣ ಅಂದ್ಕೊಂಡಿದ್ದೆ. ಅಂದರೆ ದಾವಣಗೆರೆ ಗಣಪತಿ ವಿಡಿಯೋ ಎಲ್ಲ ಮುಗಿದ ಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಎಲ್ಲರೂ ಮೆಸೇಜ್ ಮಾಡೋಕತ್ರು, ಬ್ರೋ ಬಸ್ ಸ್ಟ್ಯಾಂಡ್ ವಿಡಿಯೋ ಮಾಡಿ ಬ್ರೋ, ಭಾಳ ಜನ ಒತ್ತಾಯ ಮಾಡಿದ್ರಲ್ಲ. ಸೊ ಹಾಗಾಗಿ ನಿಮ್ಮ ಒತ್ತಾಯದ ಮೇರೆಗೆ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸಿಗ್ನಲ್ ಐತ್ರೋ ಯಾತಿಗ್ರಲ್ಲೋ ನುಗ್ತಿರೋ, ಯಾಕಂದ್ರೆ ಕಿತ್ತೋಗಿರೋ ಹೆಲ್ಮೆಟು. ನೀವು ಅವ್ರಿಗೆ ಏನು ಅರ್ಜೆಂಟಪ್ಪ ಇವರಿಗೆ. ಅಪ್ಪಿ ತಪ್ಪಿ ಇವತ್ತೇನಾದ್ರು ವಿಡಿಯೋ ಮಾಡೋಕೆ ಬಿಡಲಿಲ್ಲ ಅಂದರೆ ಪಕ್ಕ ಗಲಾಟೆ ಮಾಡ್ಬಿಡ್ತೀನಿ ನಾನು ಅಷ್ಟೇ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿ ನಮ್ಮ ತ್ರಿಶೂಲ್ ಟಾಕೀಸ್ ಪಕ್ಕದಿಂದ ನಮ್ಮ PB road touch ಆಗ್ತಾ ಇದ್ದೀವಿ. ಇದು ನಮ್ಮ ದಾವಣಗೆರೆ PB road. ನಮ್ಮ Davanagere KSRTC bus stand ನೋಡಿ ಈ ಥರ ಕಾಣ್ತಾ ಇದೆ ಮೇನ್ ರೋಡಿಂದ. ಅಲ್ಲಿ ಇನ್ನೊಂದೇನು ಗೊತ್ತಾ, heavy traffic. So heavy traffic ಇದೆ. ಸೊ ಅದ್ರ ಬಗ್ಗೆ ಭಾಳ ಗಮನ ಹರಿಸ್ಲೇಬೇಕು ಇಲ್ಲಿ. ಹೆವಿ ಅಂದರೆ ಹೆವಿ ಟ್ರಾಫಿಕ್ ಆಗುತ್ತೆ ನೋಡ್ರಿ. ಜಸ್ಟ್ ಹಂಗೆ ಒಂದ್ಸಲ ನೋಡ್ತಾ ಇರಿ ಟ್ರಾಫಿಕ್ ಎಷ್ಟಾಗುತ್ತೆ ಅಂತೇಳಿ. ಹೆವಿ ಟ್ರಾಫಿಕ್ ಆಗುತ್ತೆ ನೋಡ್ರಿ. ಅಲ್ಲಿ ಬಸ್ಗಳು ಅಲ್ಲಿ ನಿಂತ್ಕೊಂಡು, ಆಟೋಗಳು, ಬಸ್ಗಳು, ಲಾರಿಗಳು, ಟ್ರಾಫಿಕ್ ಹೆವಿ ಆಗುತ್ತೆ. ಸೊ ಇದ್ರ ಬಗ್ಗೆ ಗಮನ ಕೊಡಲೇಬೇಕು ಆದಷ್ಟು ಬೇಗ, ಇಲ್ಲಾಂದ್ರೆ ಭಾಳ ಕಷ್ಟ. ಸೊ ಇಲ್ಲಿ ಟ್ರಾಫಿಕ್ದು ಸಮಸ್ಯೆ ಭಾಳ ಆಗುತ್ತೆ. ಬಟ್ ರೋಡ್ ಅಗಲ ಇದೆ ಒಪ್ಕೊಂತೀನಿ, ರೋಡ್ ಏನು ಸಣ್ಣದಿದೆ ಅಂತೇನಿಲ್ಲ, ರೋಡ್ ಸಿಕ್ಕಾಪಟ್ಟೆ ದೊಡ್ಡದಿದೆ. ಬಟ್ ಆದರೂ ಟ್ರಾಫಿಕ್ ಸಮಸ್ಯೆ ಪಕ್ಕ ಎದುರಾಗುತ್ತೆ ಇಲ್ಲಿ. ಸೊ ಇಲ್ಲಿ ಸಿಗ್ನಲ್ ವ್ಯವಸ್ಥೆ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ, ಸಿಗ್ನಲ್ ಇಲ್ಲ ಅಂದ್ರೆ ಭಾಳ ಕಷ್ಟ. ಸೊ ಇಲ್ಲಿ ಸಿಗ್ನಲ್ ಬಂತು ಅಂದರೆ ಕರೆಕ್ಟ್ ಆಗುತ್ತೆ ಇಲ್ಲಿ KSRTC, ಇಲ್ಲ ಅಂದರೆ ಭಾಳ ಕಷ್ಟ ಇಲ್ಲಿ. ಸೊ ಬನ್ನಿ ಹೊರಗಡೆ ಹೋಗೋಣ. ಇದು ನಮ್ಮ ದಾವಣಗೆರೆ KSRTC. So ಇಲ್ಲಿಂದ ನೋಡ್ತಾ ಇದ್ದೀವಿ, ಇದು ಬಸ್ ಒಳದ್ವಾರ ಅಂತೇಳಿ. ಸೊ ಮೇನ್ ಏನು ಖುಷಿ ಆಗುತ್ತೆ ಅಂದರೆ ಕನ್ನಡ ಫಸ್ಟ್ ಬಳಸಿದ್ದಾರೆ, ಅದೊಂದು ಭಾಳ ಖುಷಿ ಆಗುತ್ತೆ. ಬಸ್ ಇನ್ ಗೇಟ್ ಅಂತೇಳಿ. ಸೊ ಯಾವುದೇ ಬಸ್ ಬಂದರೂ ಸೊ ಒಳಗಡೆ ಬರೋದು ಇದು ಗೇಟು, ಆ ಕಡೆ ಇದೆ ಔಟ್ ಗೇಟ್ ಅಂತ, ಆ ಕಡೆ ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಇದು ಪಾದಚಾರಿಗಳಿಗೆ ಮಾತ್ರ ಅಂತ, ಅಂದರೆ ವಾಕಬಲ್ ಇರ್ತಾರಲ್ಲ ಸೊ ಅವರಿಗೆ. ಅದು ಲಘು ವಾಹನಗಳ ಒಳದ್ವಾರ ಅಂತ ಇದೆ, ಗೊತ್ತಿಲ್ಲ ಅದು ಅದಕ್ಕೆ ಅಂತೇಳಿ. ಮೋಸ್ಟ್ಲಿ ಏನಾದರೂ ಗೂಡ್ಸ್ ಏನಾದ್ರು ಬರ್ತಾವಲ್ಲ, ಅಂದರೆ ಬಸ್ಸಿಗೆ ಏನಾದರೂ ಗೂಡ್ಸ್ ಅದು ಹಾಕೋಕ್ಕೆ ಬಂದರೆ ಮೋಸ್ಟ್ಲಿ ಅಲ್ಲಿಂದ ಎಂಟ್ರೆನ್ಸ್ ಇರ್ಬೋದು, ಗೊತ್ತಿಲ್ಲ. ಸೊ ಹಾಗೆ ಇನ್ನೊಂದು ಅಲ್ಲಿ ಶಾಪಿಂಗ್ ಮಾಲ್ ಇದೆ, ಅದು ಓಪನ್ ಇದೆಯೇ ಇಲ್ಲ ಹೇಳ್ತೀನಿ, ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ನಮ್ಮ ದಾವಣಗೆರೆ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋಣ. ಸೊ ಜಾಸ್ತಿ ಏನು ಮಾತಾಡೋಕ್ಕಲ್ಲ, ಜಸ್ಟ್ ಹಾಗೆ ನೋಡ್ತಾ ಎಂಜಾಯ್ ಮಾಡಿ. ಸಖತ್ತಾಗಿದೆ ಮಾತ್ರ. ಸೊ 120 ಕೋಟಿ ಅಂದರೆ ಏನು ಸುಮ್ಮನೆನಾ? ಈ ವಿಡಿಯೋದಲ್ಲಿ ನಿಮಗೆ ಏನಪ್ಪ ಅಂದರೆ ಜಸ್ಟ್ ನಿಮಗೆ ವಾಕ್ ಅರೌಂಡ್ ತೋರಿಸ್ತೀನಿ, ಬಸ್ ಸ್ಟ್ಯಾಂಡ್ ಯಾವ ಥರದ ಏನಂತೇಳಿ ನಿಮಗೆ ಇನ್ ಡೀಟೇಲ್ ಅಂದರೆ ಪಿನ್ ಟು ಪಿನ್ ಮಾಹಿತಿನ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಇನ್ನೊಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಸೊ ಅವಾಗ ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಸೊ ಸಾರಿಗೆ ಭವನ ಸುಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಬನ್ನಿ ಹಾಗೆ ಒಂದು ರೌಂಡ್ ಹೊರಗಡೆ ಹೋಗೋಣ. ಸೊ ಯಾವ ಥರದ ಅಂತ ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಸಹ ಬಂದಿರೋದು. ಸೊ ಬನ್ನಿ, ಸುಸ್ವಾಗತ.
ಸೊ ನಿಮಗೆ ಒಳಗಡೆ ಬರ್ತಾ ಇದ್ದಂಗೆ ಲೆಫ್ಟ್ ಸೈಡೆ ಬುಕ್ಕಿಂಗ್ ಕೌಂಟ್ರ್ ಸಿಗುತ್ತೆ ನಿಮಗೆ. So left side booking counter, luggage room, locker ಸೌಲಭ್ಯ, ಹಾಗೆ ಇನ್ನೊಂದು ಲಾಕರ್ ಸೌಲಭ್ಯ ಸಹ ಇದೆ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಮುಂದೆ ಬರೋದ್ರಿಂದ ಎಲ್ಲ ಸಿಗುತ್ತೆ ನಿಮಗೆ ಲಗೇಜ್ ರೂಮು ಹಾಗೆ ಲಾಕರ್ ಸೌಲಭ್ಯ. ಸೊ ಪರವಾಗಿಲ್ಲ, ಇಲ್ಲಿ ಟಿವಿಗಳು ಸಹ ಇದ್ದಾವೆ, 1, 2 ಹಾಗೆ 3 TV ಇದ್ದಾವೆ. ಸೊ ಇದರಲ್ಲಿ ಏನು ಬರ್ತವೆ ಏನೋ ಗೊತ್ತಿಲ್ಲ, ಒಟ್ಟು ಒಂದು 3 TV ಇದ್ದಾವೆ. ಸೊ ಟೋಟಲ್ 3 TV ಇದ್ದಾವೆ ಒಂದು ಪ್ಲಾಟ್ಫಾರ್ಮ್ ಒಳಗಡೆಗೆ. ಆ ಕಡೆ 3 TV ಇದ್ದಾವೆ, ಸೊ ಈ ಕಡೆ 2 TV ಇದ್ದಾವೆ, ಟೋಟಲಾಗಿ 5 TV ಇದ್ದಾವೆ ಸದ್ಯ ನಾನು ನೋಡಿರೋ ಪ್ರಕಾರ. ಸೊ ಬನ್ನಿ ಹೀಗೇ ಒಂದು ರೌಂಡ್ ಆ ಕಡೆ ಬರೋಣ. ಸ್ಟಾರ್ಟ್ ಆಗಿ ನಾವು ಒಂದು ವಾರ ಆಗಿಲ್ಲ, ಆಲ್ರೆಡಿ ಗಲೀಜ್ ಸ್ಟಾರ್ಟ್. ಈ ಥರ ಕಾಣುತ್ತೆ ನೋಡಿ ಬಸ್ ಸ್ಟ್ಯಾಂಡ್. ಕ್ಲೀನಾಗಿದೆ, ಬಟ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಕೈಯಲ್ಲಿದೆ ಎಲ್ಲ, ನಮ್ಮ ಕೈಯಲ್ಲಿ ಅಂದರೆ ಜನಗಳ ಕೈಯಲ್ಲಿದೆ. ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲಿ ಬೇಕಾದ್ರೆ ಗಲೀಜು ಮಾಡೋದು ಅದನ್ನು ಮಾಡೋದು ಬಿಟ್ಟು, ಸೊ ಡಸ್ಟ್ಬಿನ್ ಅದನ್ನೆಲ್ಲ ಇಟ್ಟಿದ್ದಾರೆ, ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆ ಕ್ಲೀನ್ ಮಾಡೋರು ಸಹ ಇದ್ದಾರೆ. ಹಾಂ, ನೀವೇನು ಇಲ್ಲೇ ಇರ್ತೀರಾ ನೀವು? ಈ ಡ್ಯೂಟಿ ಎಷ್ಟು ಅಂತ ಟೈಮಿಂಗ್ಸ್ ನಿಮ್ಮದು?
ಮಧ್ಯಾಹ್ನ 1:30ರಿಂದ ಸಾಯಂಕಾಲ 8:30.
ಅಂದರೆ ಎಷ್ಟು ಜನ ಡ್ಯೂಟಿ ಮಾಡ್ತಾರೆ ಮಿನಿಮಮ್ ಅಂದರೆ ಇಲ್ಲಿ? ಪಾರ್ಟ್ ಇದ್ದರೆ ಟೈಮಿಂಗ್ಸ್ ಮೇಲೆ ಅಲ್ಲ, ಬೆಳಗ್ಗೆಯಿಂದ ಒಬ್ಬರು, ಮಧ್ಯಾಹ್ನ ತನಕ, ಮಧ್ಯಾಹ್ನದಿಂದ ಒಬ್ಬರು, ಮತ್ತು ಮಧ್ಯಾಹ್ನದಿಂದ ಸಾಯಂಕಾಲ ತನಕ ಒಬ್ಬರು. ಸಾಯಂಕಾಲ ಕ್ಲೋಸ್ ಆಗೋದ್ರಲ್ಲ. ಒಂದು ವಾರ ಆಯ್ತು ಸ್ಟಾರ್ಟ್ ಆಗಿ.
ವಾರ.
ಒಂದು ವಾರ ಆಯ್ತು ಕ್ಲೀನ್ ಮಾಡಕತ್ತೀರ. ಜನಗಳು ಹೆಂಗೆ ಮಾಡ್ತಿದ್ದಾರೆ? ಗಲೀಜು ಮಾಡ್ತಾನೆ ಇದ್ದಾರಾ ಇಲ್ಲ ಸ್ವಲ್ಪ ಕಮ್ಮಿ ಮಾಡ್ತಾಯಿದಾರ?
ಮಾಡ್ತಾ ಇದೀವಲ್ಲ ನಾವು, ಗಲೀಜು ಮಾಡಿದ್ದೆ ಕ್ಲೀನ್ ಮಾಡ್ತಾ ಇದ್ವಿ.
ಅಲ್ಲ, ಭಾಳ ಗಲೀಜು ಮಾಡ್ತಾಯಿದಾರ ಕಮ್ಮಿ ಮಾಡ್ತಾಯಿದಾರ ನಿಮ್ಮ ಪ್ರಕಾರ? ಕಮ್ಮಿನೇ ಐತೆ ಸ್ವಲ್ಪ, ಇನ್ನು ಹೊಸದಲ್ಲ ಹಂಗಾಗಿ. ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್. ಸೊ ವೆಂಕಟೇಶ್ ಅಂತೇಳಿ ಅಣ್ಣರು. ಸೊ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ಸ್ಟಾರ್ಟಿಂಗಲ್ಲ ಹಂಗಾಗಿ ಇಲ್ಲ ಅಷ್ಟೇನು ಗಲೀಜಿಲ್ಲ. ಸೊ ನಾರ್ಮಲಾಗಿ ಗಲೀಜು ಆಗ್ತಾ ಇದ್ದಾರೆ, ಬಟ್ ಆದರೂ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಈಗ ನೀವೇನಾದರೂ ಬಂದ್ರಿ ಅಂದರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ ವೆಂಕಟೇಶ್ ಅಣ್ಣವ್ರು ಅಂತೇಳಿ. ಸೊ ಬಂದಾಗ ಒಂದ್ಸರಿ ಮಾತಾಡ್ಸ್ರಿ ಅಣ್ಣವ್ರನ್ನ. ಸೊ ಏನು ಗೊತ್ತಾ, ನೀವು ಎಷ್ಟೇ ಗಲೀಜು ಮಾಡಿ ಏನೇ ಮಾಡಿ ಹೋದ್ರೂ ನೀವು ಬಸ್ ಸ್ಟ್ಯಾಂಡ್ ಒಂದ್ಸಲ ಬಂದಾಗ ಓ ಚೆನ್ನಾಗೈತಲ್ಲಪ್ಪ ಅಂತೀವಲ್ಲ, ಸೊ ಅದಕ್ಕೆ ಕಾರಣ ಯಾರು ಗೊತ್ತಾ? ಸೊ ಈ ಥರ ವೆಂಕಟೇಶ್ ಅಣ್ಣವ್ರು ಅಂತಾರೆ. ಸೊ ಎಷ್ಟು ನೀವು ಗಲೀಜು ಮಾಡಿದ್ರು ಅವರು ಕೇಳ್ಬೋದು, ಏನು ಬ್ರೋ ಸಂಬಳ ತಗೊಂತಾರೆ ಮಾಡ್ತಾರೆ ಅಂತೇಳಿ. <laughs> ಸಂಬಳ ತಗೊಂಡ್ರು ಅದು ಸೆಕೆಂಡ್ರಿ, ಬಟ್ ಬಿಡಿ. ನಿಮಗೆ ಇದು ಏನು ಗೊತ್ತಾ, ನಾವು ಏನಾದರೂ ಒಂದು ಒಳ್ಳೇದು ಹೇಳೋಕೆ ಹೋದ್ವಿ ಅಂದ್ರೆ ಅದಕ್ಕೆ ಏನಾದರೂ ಒಂದು ಮಾತಾಡ್ತೀರಾ ಅಂತ ನಮಗೆ ಗೊತ್ತು. ಸೊ ಏನಾದರೂ ಬಂದರೆ ಸೊ ಅಣ್ಣಾರು ಈ ಥರ ಸಿಗ್ತಾರೆ, ಒಂದ್ಸಲ ಮಾತಾಡ್ಸ್ರಿ, ಅವರಿಗೂ ಖುಷಿ ಆಗುತ್ತೆ. ಸೊ ಬಸ್ ಸ್ಟ್ಯಾಂಡು ಒಂದು ಲೆಕ್ಕ ಕ್ಲೀನ್ ಇದೆ, ಏನು ಗಲೀಜು ಅಂತ ಏನಿಲ್ಲ, ಯಾಕಂದ್ರೆ ಸ್ಟಾರ್ಟ್ ಆಗಿನ ಒಂದು ವಾರ ಆಗಿರೋದ್ರಿಂದ. ಸೊ ಓಕೆ, ಚೆನ್ನಾಗಿದೆ. ಸೊ ಬನ್ನಿ ಈ ಕಡೆಯಿಂದ ಹೋಗಿ ಹೊರಗಡೆ ಹೋಗ್ಬಿಡೋಣ. ದಾವಣಗೆರೆ ಬಸ್ ಸ್ಟ್ಯಾಂಡು ಈ ಕಡೆ ಸೈಡ್, ಆ ಕಡೆ ಸೈಡಿಂದ ತೋರ್ಸಂತ ಬಂದಲ್ಲ, ಅದು ಈ ಕಡೆ ಸೈಡು. ಮೋಸ್ಟ್ಲಿ ಹೇಳಿದ್ನಲ್ಲ ನಿಮಗೆ ಕ್ಲಿಯರ್ ಕಟ್ಟಾಗಿ ಒಂದೊಂದು ಪಿನ್ ಟು ಪಿನ್ ಮಾಹಿತಿನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಜಸ್ಟ್ ಈ ವಿಡಿಯೋದಲ್ಲಿ ಬಸ್ ಸ್ಟ್ಯಾಂಡನ್ನ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಸೂಪರ್ ಆಗಿದೆ. ಹಾಗೆ ಇನ್ನೊಂದು ಏನು ಗೊತ್ತಾ, ಡ್ರೋನ್ ಶಾಟ್ ಇದೆ.
ಈಗ ಚಾಲೂ ಆಗ್ಯದ ಈಗ.
ಸೊ ಕ್ಲೀನಾಗೆಲ್ಲ ರೆಡಿ ಮಾಡಿದ್ದಾರೆ. ಸೊ ಸುತ್ತಿಗೆಲ್ಲ ಪರಿಸರ ಇದು ಮಾಡೋಕ್ಕೆ ಅಂತ ಗಿಡಗಳು ಹೂವೆಲ್ಲ ಹಾಕಿದ್ದಾರೆ. ಏನು ಗೊತ್ತಾ, ಯಾರು ಏನೇ ಮಾಡಿದ್ರು ಉಳಿಸ್ಕೊಳ್ಳೋದು ಬಿಡೋದು ನಮ್ಮ ಕೈಯಲ್ಲಿದೆ ಅಷ್ಟೇ. ನಿಮ್ಮ ಜೊತೆ ಮಾತಾಡ್ತಾ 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 ಫುಲ್ ಒಂದು ಸರ್ಕ್ಯೂಟ್ನೇ ಕ್ಲೋಸ್ ಮಾಡ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀನಿ. ಸೊ ಇಲ್ಲೆಲ್ಲ ನೀರಿಂದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಫೈರ್ ಏನಾರು ಇದಾಯ್ತು ಅಂದರೆ ಯೂಸ್ ಆಗ್ಬೇಕಲ್ಲ ನೀರಿಂದ. ಸೊ ಹಂಗಾಗಿ ಸೂಪರಾಗಿದೆ. ಆ ಕಡೆಯಿಂದ ಈ ಕಡೆ ಬಸ್ ಸ್ಟ್ಯಾಂಡ್. ಸೊ ಇಲ್ಲೂ ಸಹ ಗಾರ್ಡನ್ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಬಟ್ ನೀರು ಅದನ್ನ ಹಾಕಿಲ್ಲ, ಮೇಂಟೈನ್ ಮಾಡಬೇಕು. ಫುಲ್ ಒಣಗೋಗಿದೆ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನಾನು ವೀಡಿಯೋನ, ಫುಲ್ ಒಂದು ರೌಂಡ್ ಹಾಕ್ಕೊಂಡು ಸೊ ಇಲ್ಲಿಂದ ಬಂದಿದ್ದೀನಿ. ಸೊ ಬಸ್ಗಳೆಲ್ಲ ಆ ಕಡೆಯಿಂದ ಬಂದು ಎಂಟ್ರಿ ಆಗಿ ಸೊ ಈ ಕಡೆಯಿಂದ ಔಟ್ ಆಗುತ್ತೆ, ಈ ಕಡೆಯಿಂದ ಹೊರಗಡೆ ಹೋಗ್ತವೆ. ಸೊ ಯಾವುದೇ ಬಸ್ ಆದರೂ ನಿಮಗೆ ಔಟ್ಪುಟ್ಟು ಈ ಕಡೆಯಿಂದ ಇರುತ್ತೆ. Davangere bus stand out gate, outer gate, out gate outer gate ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಇಂಗ್ಲೀಷ್ನ. ಸೊ ಬಸ್ಗಳು ಅಂದರೆ ಏನೇ ಎಂಟ್ರೆನ್ಸ್ ಇದ್ದರೂ ಬಸ್ಗಳು ಅಲ್ಲಿ ಬರ್ತವೆ. ಸೊ ರಿಟರ್ನ್ ಹೋಗುವಾಗ ಈ ಕಡೆಯಿಂದ ಹೋಗ್ತವೆ. ಸೊ ಫೈನಲಿ ಇಲ್ಲಿ ಬಂದಿದ್ದೀನಿ. ಸೊ ಹಾಗೆ ಇನ್ನೊಂದೇನು ಗೊತ್ತಾ, ಇಲ್ಲಿ ಬರ್ತಾ ಇದ್ದಾಗ ನನಗೆ ಇದೊಂದು ಅರ್ಥ ಆಗಲಿಲ್ಲ, ಲಘು ವಾಹನಗಳ ಹೊರದ್ವಾರ ಅಂತ ಹಾಕಿದ್ದಾರೆ, ಅಲ್ಲಿ ಒಳದ್ವಾರ ಅಂತ ಹಾಕಿದ್ದಾರೆ. ನನಗೆ ಅರ್ಥ ಆಗ್ತಾ ಇಲ್ಲ ಇದ್ರದ್ದು. ಸೊ ನೋಡೋಣ ಮುಂದೆ ಯಾವಾಗಾದ್ರೂ ಆದರೆ ಅದ್ರ ಬಗ್ಗೆ ಎಕ್ಸ್ಪ್ಲೇಷನ್ ಕೊಡ್ತೀನಿ. ಸೊ ಹಾಗೆ ಮಾಲ್ ಪ್ರವೇಶ ದ್ವಾರ ಅಂತ ಇದೆ. ಸೊ ವಾಣಿಜ್ಯ ಸಂಕೀರ್ಣ ಅಂತೇಳಿ, ಸೊ ಮಾಲ್ ಪ್ರವೇಶ ದ್ವಾರ ಅಂತೇಳಿ. ಬಟ್ ಇನ್ನು ಮಾಲ್ ಓಪನ್ ಆಗಿಲ್ಲ. ಸೊ ನಿಮಗೆ ಮಾಲ್ ತೋರ್ಸೋಣ ಅಂದರೆ ಮಾಲ್ ಏನೋ ಓಪನ್ ಆಗಿಲ್ಲ. ಮಾಲ್ ಓಪನ್ ಆದಾಗ ನಿಮಗೆ ಕ್ಲಿಯರ್ ಕಟ್ ಆಗಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಮಾಲ್ದೇ ಸಪ್ರೇಟು, ಆಮೇಲೆ ಬಸ್ ಸ್ಟ್ಯಾಂಡಿಂದ ಇನ್ನೂ ಪಿನ್ ಟು ಪಿನ್ ಮಾಹಿತಿನ ಇನ್ನೊಂದು ಸರಿ ಸಪ್ರೇಟಾಗಿ ಮಾಡೋ ಪ್ಲಾನ್ ಇದೆ. ಸೊ ಸದ್ಯಕ್ಕೆ ಮಾಲ್ ಬಂದಿದೆ. ಏನಪ್ಪ ಅಂದರೆ ನೋಡಿರಿ, ಪೊಲೀಸ್ನವರು ಫೈನ್ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ನಿಲ್ಲಿಸ್ಬೇಡ್ರಿ ಅಂದ್ರೆ ನಿಲ್ಲಿಸಿದ್ದೀರಾ ಅಂತೇಳಿ. ಏನು ಗೊತ್ತಾ, ಪಾಪ ಅವ್ರದ್ದು ಹೊಟ್ಟೆಪಾಡು, ಅವ್ರದ್ದು ಇದು, ಪಾಪ ಏನು ಮಾಡೋಕ್ಕಾಗಲ್ಲ, ಸಣ್ಣ ಪುಟ್ಟ. ಆಮೇಲೆ ಏನು ಗೊತ್ತಾ, ಮೇನ್ ಇಲ್ಲಿರೋದು, ಮೇನ್ ರೋಡಲ್ಲಿ ಏನಪ್ಪ ಇರೋದು ಅಂದರೆ, ಸೊ ಅಲ್ಲೊಂದು ಸಿಗ್ನಲ್ ಅವಶ್ಯಕತೆ ಬೇಕೇ ಬೇಕು, ಅವಶ್ಯಕತೆ ಇದ್ದೇ ಇದೆ, ಸಿಗ್ನಲ್ ಬೇಕೇ ಬೇಕು. ಅದಾದಮೇಲೆ ಇಲ್ಲೊಂದು ಸಿಗ್ನಲ್ ಇಲ್ಲ ಅಂದರೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಇಲ್ಲಿ. ಯಾಕಂದರೆ ಇಲ್ಲಿ ಬರೋರು ಹಿಂಗೆ ಬಂದ್ಬಿಡ್ತಾರೆ, ಅಡ್ಡ ಬಂದ್ಬಿಡ್ತಾರೆ, ಈ ಕಡೆಯಿಂದ ಸ್ಪೀಡಾಗಿ ಬರ್ತಿರ್ತವೆ ನೋಡಿ, ದೊಡ್ಡ ದೊಡ್ಡ ಲಾರಿಗಳು ಬರ್ತಿರ್ತವೆ. ಸೊ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಇಲ್ಲೊಂದು ಸಿಗ್ನಲ್ಲು, ಹಾಗೆ ಅಲ್ಲೊಂದು ಸಿಗ್ನಲ್ ವ್ಯವಸ್ಥೆ ಬೇಕೇ ಬೇಕು. ಆದಷ್ಟು ಬೇಗ ಆದರೆ ಚೆನ್ನಾಗಿರುತ್ತೆ. ಸೊ ಫೈನಲಿ ಸದ್ಯಕ್ಕೆ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ ಇತ್ತು ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಏನು ಹಿಡಿದು ಸದರಲ್ಲೇ ಮತ್ತೆ ಸಿಗ್ತೀನಿ. ಇದು ನಮ್ಮ ದಾವಣಗೆರೆ.